ವಿದ್ಯಾಸಂಸ್ಥೆಯ ಪರವಾಗಿ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಪ್ರಶಸ್ತಿಯು ಸೇರಿದಂತೆ ಅನೇಕ ಸನ್ಮಾನಗಳ ಜೊತೆಗೆ ಪಾತ್ರರಾದ ಹೆಮ್ಮೆಯ ಸಾಹಿತಿಗಳು, ತಮ್ಮ ಸರಳ ಸಜ್ಜನಿಕೆಗೆ ಹೆಸರಾಗಿರುವಂತಹ ಹಾಗೂ ಚಟ್ನಳ್ಳಿ ಮಹೇಶಣ್ಣ ಎಂದು ಪ್ರಸಿದ್ಧರ ವಾಗ್ಮಿ ಎಂದು ಪ್ರಸಿದ್ಧರಾಗಿದ್ದಾರೆ. ಇವರ ಆಸಕ್ತಿಯ ಕ್ಷೇತ್ರ ವಚನ ಸಾಹಿತ್ಯ ಮತ್ತು ಜಾನಪದ ಸಾಹಿತ್ಯ. ದೂರದರ್ಶನದ ಎಲ್ಲ ವಾಹಿನಿಗಳ ಅರ್ಥಪೂರ್ಣವಾದ. I would like to introduce our Chatnalli Mahesh.
ಅಂತ ಸ್ವಾಗತ. ವೇದಿಕೆಯನ್ನ ಅಲಂಕರಿಸಬೇಕು ಅಂತೇಳಿ ನಾನು ಅವರನ್ನ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ.
May I request Renukappa sir?
I would like to welcome Malini Vivechan ma'am on the stage.
Function mesmerizing, and thank you, thank you. It makes our magnificent day. Thank you.
ಆ ಕಲ್ಲು ತೆಗಿಬೇಕು ಅಂತೇಳಿ ಡಾಕ್ಟರ್ ಹತ್ರ ಹೋದ್ರೆ ನಮ್ ಡಾಕ್ಟರ್ ಅನಸ್ತೀಶಿಯಾ ಕೊಡಲ್ಲ, ಅರವಳಿಕೆ ಕೊಡಲ್ಲ, ಪ್ರಜ್ಞೆ ತಪ್ಪಿಸಲ್ಲ. ನೇರವಾಗಿ ಆ OT table ಮೇಲೆ ಮಲಗಿಸಿ ಚಾಕುವಿನಿಂದ ಹೊಟ್ಟೆ ಕೊಯ್ತಾರೆ. ಅದಾದ್ಮೇಲೆ ಮೂತ್ರಕೋಶ ಕೊಯ್ತಾರೆ, ಮೂತ್ರಪಿಂಡ. ಅದಾದ್ಮೇಲೆ ಅದರೊಳಗೆ ಇರ್ತಕ್ಕಂಥ ಕಲ್ಲು ತೆಗಿತಾರೆ. ಆಗ ಎಷ್ಟು ನೋವಾಗ್ಬೋದು ಕಲ್ಪನೆ ಮಾಡೋಕ್ಕಾಗಲ್ಲಲ್ವಾ? ಆ ನೋವಿನ 1000 ಪಟ್ಟು ಆ ತಾಯಿ ಹೆರಿಗೆ ನೋವು ಅಂತೇಳಿ. ಅಷ್ಟು ನೋವನ್ನು ಆ ತಾಯಿ ಯಾಕೆ ಸಹಿಸ್ತಾರೆ ಗೊತ್ತಾ? ಆ ತಾಯಿ ತನ್ನದ ದರ್ಶನಕ್ಕಾಗಿ, ಆ ತಾಯಿ ತನ್ನದ ಸಾಕ್ಷಾತ್ಕಾರಕ್ಕಾಗಿ ಪ್ರಾಯಶಃ ಅಷ್ಟೆಲ್ಲ ನೋವನ್ನು ಸಹಿಸಿ ಈ ಅಖಂಡವಾದಂಥ ಶರೀರದ ಮಾಂಸಖಂಡದಿಂದ ರಕ್ತ ಬಸ್ದು ಆ ಮಾಂಸದ ಮಧ್ಯೆ ಜೀವ ಕೊಡ್ತಾರಲ್ಲ, ಅವಳಲ್ವೇ ನಮ್ಮ ದೇವರು ಅಂತೇಳಿ, ಆ ತಾಯಿಯಲ್ವೇ ನಮ್ಮ ದೇವತೆ ಅಂತೇಳಿ. ಏನಿದೆ ತಾಯಿ ಎದೆಯಲ್ಲಿ ನೋಡಿ, ಆ ಕವಿ ಹೇಳ್ತಾನೆ, ಓ ತಾಯಿ, ನಿನ್ನ ಕಣ್ಣಂಚಿನಲ್ಲಿ ಅಡಗಿರುವ ಕಣ್ಣೀರು ಆ ಉಪ್ಪು ಕಡಲಿಗೂ ಮೇಲು. ತಾಯಿ ಎದಾದ್ರು ಗೊತ್ತು ನಿಮಗೆ, ಉಪ್ಪು ಕಡಲಲ್ಲಿ ಸಮುದ್ರದ ನೀರು ಕುಡ್ತೀರಲ್ವಾ, ಹೆಂಗಿರುತ್ತ ನೀರು? ಉಪ್ಪುಪ್ಪ ಇರುತ್ತಲ್ವಾ? ಆ ತಾಯಿ ಕಣ್ಣಂಚಲ್ಲಿ ಎಷ್ಟು ಕಣ್ಣೀರು ಇಟ್ಕೊಂಡಿರ್ತಾಳೆ. ಪ್ರಾಯಶಃ ಇಂಥ ಮಕ್ಕಳಿಗೋಸ್ಕರ, ಮನೆಗೋಸ್ಕರ, ಮಂತನದ ಅಭ್ಯುದಯಕ್ಕೋಸ್ಕರ ಎಷ್ಟು ಕಣ್ಣೀರು ಬಸ್ತಿರ್ಬೋದು ಆ ತಾಯಿ, ಎಷ್ಟು ಕಣ್ಣೀರು ತುಂಬಿಕೊಂಡಿರ್ಬೋದು ಅಂದ್ರೆ ಆ ಕವಿ ಹೇಳ್ತಾನೆ, ಓ ತಾಯಿ, ನಿನ್ನ ಕಣ್ಣಂಚಿನಲ್ಲಿ ಅಡಗಿರುವ ಕಣ್ಣೀರು ಉಪ್ಪು ಕಡಲಿಗೂ ಮೇಲು. ಓ ತಾಯಿ, ನಿನ್ನ ಎದೆಯೊಳಗೆ ಅಡಗಿರುವ ಅಮೃತದ ಹಾಲು ಕ್ಷೀರಸಾಗರಕ್ಕೂ ಮೇಲು. ಓ ತಾಯಿ, ನಿಜಕ್ಕೂ ನೀ ದೇವರಿಗಿಂತ ಮೇಲು, ಏಕೆಂದರೆ ದೇವರ ಎದೆಯೊಳಗೆ ಇರುವುದೇ ಹಾಲು ಅಂತ ಒಂದು ಪ್ರಶ್ನೆ ಮಾಡ್ತಾರೆ.
ಶ್ರೀರಂಗ ವಿದ್ಯಾಸಂಸ್ಥೆ ಅಂತಕ್ಕಂಥದ್ದು ನಮ್ಮ ಬಸವೇಗೌಡರ ಕನಸಿನ ಕೂಸು. ಅವರು ಒಂದು 10-12 ವರ್ಷ ಮುಂಚೆ ಒಂದು ಗ್ರಾಮೀಣ ಭಾಗದಲ್ಲಿ ಈ ನಿಮ್ಗೆಲ್ಲ ಗೊತ್ತಿರೋಂಗೆ ಎಲ್ಲ ಈ ಕಾನ್ವೆಂಟ್ ಹಾವಳಿ ನಡುವೆ ಈ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಒಳ್ಳೆಯ ಶಾಲೆ ಮಕ್ಕಳಿಗೆ ಕೊಡಬೇಕು ಅಂತ ಒಂದು ವಿಷನ್ ಇಟ್ಕೊಂಡು ಮಾಡಿರ್ತಕ್ಕಂಥ ಸ್ಕೂಲು. ಅವ್ರು ನೋಡ್ಬೋದು, ಅಲ್ಲಿ ಕಟ್ಟಿರೋ ಕಲ್ ಬಿಲ್ಡಿಂಗ್ ನೋಡಿದ್ರೆ ಗೊತ್ತಾಗುತ್ತೆ ಅದಕ್ಕೆ ಬೇಸ್ ಹೆಂಗ್ ಬಿದ್ದಿದೆ ಅಂತ. ಸೊ ಆ ನಿಟ್ಟಿನಲ್ಲಿ ಈ ಭಾಗದ ಎಲ್ಲ ಗ್ರಾಮೀಣ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು ಅಂತ ಒಂದು ಸದುದ್ದೇಶದಿಂದ ಮಾಡಿದಂಥ ಶಾಲೆ. ಖಂಡಿತವಾಗಿ ಖಂಡಿತವಾಗಿ ಅದೊಂದು ಒಳ್ಳೆಯ ದೂರದೃಷ್ಟಿ ಇಟ್ಕೊಂಡೆ ಬಸವೇಗೌಡರು ಒಂದು ಒಳ್ಳೆ ಅಡಿಪಾಯ ಹಾಕಿದ್ದಾರೆ. ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಇಲ್ಲ ಇಲ್ಲ, ಅದೆಲ್ಲ ಪ್ರಶಸ್ತಿಗಳ ತಟ್ಟಿಗಿರ್ಲಿ, ನಾವು ಮಾಡೋ ಕೆಲಸ ಕರೆಕ್ಟಾಗಿ ಮಾಡ್ಬೇಕಷ್ಟೆ.
ಏನ್ ಹೇಳ್ತಾರೆ ಸಂಸ್ಥೆ ಬಗ್ಗೆ ಸರ್?
ಖಂಡಿತವಾಗಿ ಈಗ ಯಾಕಂದ್ರೆ ಒಂದು ಗುಣಾತ್ಮಕ ಒಂದು ಶಿಕ್ಷಣ ನೀಡ್ಬೇಕಂತ ನಾವು ಒಂದು ಪಣ ತೊಟ್ಟು ಮಾಡ್ತಿರ್ತಕ್ಕಂಥ ಒಂದು, ಯಾಕಂದ್ರೆ ಈ ಮಧ್ಯೆ ಇದು ಬೇರೆ ಬೇರೆ ಒಂದು ಆಡಳಿತದಲ್ಲಿತ್ತು.
ಸರ್ ಈಗ.
ನಾವು ಈಗ ಕಳೆದ ವರ್ಷದಿಂದ ನಮ್ಮ ಡೈರೆಕ್ಟ್ ಆಡಳಿತಕ್ಕೆ ತಗೊಂಡಿದ್ದೀವಿ. ಖಂಡಿತವಾಗಿ ಇದನ್ನು ಮುಂದಕ್ಕೆ ತಗೊಂಡು ಹೋಗ್ತೀವಿ. ಇದೊಂದು ಮಾದರಿ ಶಿಕ್ಷಣ ಸಂಸ್ಥೆಯ, ಗ್ರಾಮೀಣ ಭಾಗದಲ್ಲಿ ಒಂದು ಮಾದರಿ ಶಿಕ್ಷಣ ಸಂಸ್ಥೆಯಾಗಿ ಇಡೀ ಒಂದು ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಮಾದರಿ ಶಿಕ್ಷಣ ಸಂಸ್ಥೆಯಾಗಿ ಮಾಡೋ ಕನಸಿದೆ, ಮಾಡ್ತೀವಿ.
ಸುಮಾರು
ತುಂಬ ಚೆನ್ನಾಗಿ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಮತ್ತು ಈ ಮಕ್ಕಳು ಅಷ್ಟೇ, ಗ್ರಾಮೀಣ ಪ್ರದೇಶ ಆದರೂ ಮಕ್ಕಳ ಒಂದು ಬೆಳವಣಿಗೆ ತುಂಬ ಚೆನ್ನಾಗಿ ದಿನೇ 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 ಬೆಳವಣಿಗೆ ಆಗ್ತಾ ಇದೆ. ಇದಕ್ಕೆ ಮಕ್ಕಳು ಪ್ರತಿದಿನ ಅವ್ರಿಗೆ ನಾವು ಬೆಳಗ್ಗೆ ಟೈಮ್ ಎದ್ದು ಓದಿಸೋದು, ಸಂಜೆ ಓದಿಸೋದು, ಟೈಮ್ ಟೇಬಲ್ ಹಾಕಿದ್ವಿ. ಯಾವ ರೀತಿ ಓದಬೇಕು, ಯಾವ ರೀತಿ ಬರೀಬೇಕು ಅನ್ನೋದ್ರ ಬಗ್ಗೆ ಮಕ್ಕಳನ್ನು ಫಾಲೋ ಅಪ್ ಮಾಡ್ತೀವಿ. ನಮ್ಮ ಟೀಚರ್ಸ್ ಅವರಿಗೆ, ಪೋಷಕರಿಗೆ ಫೋನ್ ಮಾಡಿ ಪ್ರತಿಯೊಬ್ಬರ ಬೆಳವಣಿಗೆ ಬಗ್ಗೆ ತಿಳ್ಕೊತಾ ಇದ್ದಾರೆ. ಹಾಗಾಗಿ ನಾವು ಶಿಕ್ಷಕರು, ಪೋಷಕರು ಮತ್ತು ನಮ್ಮ ಡಾಕ್ಟರ್ ಆಗಾಗ್ಗೆ ಬಂದು ನಮ್ಮ ಸಂಸ್ಥೆ ನಿರ್ದೇಶಕರು ಬರ್ತಾರೆ, ಬಂದು ಎಲ್ಲರೂ ಸೇರ್ಕೊಂಡು ಇದನ್ನು ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗೋಕ್ಕೆ ಎಲ್ಲರೂ ಸಹಕಾರ ನೀಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ಮತ್ತು ಈ ಸಂಸ್ಥೆಯ ಒಂದು ಉನ್ನತೀಕರಣಕ್ಕೆ ಹೆಚ್ಚು ಶ್ರಮ ವಹಿಸ್ತೀನಿ ಅಂತ ನಾನು ಈ ಸಂದರ್ಭ ಹೇಳ್ತೇನೆ. ಆಚರಿಸಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ. ಮುಂದಿನ ವರ್ಷ ಅದಕ್ಕೂ ಸಹ ನಾವು ಅಪ್ಲಿಕೇಶನ್ಗೆ ಅಪ್ಲೈ ಮಾಡಿಕೊಂಡು CBSEನ ಪ್ರಾರಂಭ ಮಾಡಲಿಕ್ಕೂ ಸಹ ನಾವು ಪ್ರಯತ್ನ ಪಡ್ತಾ ಇದ್ವಿ. ಮತ್ತು ಸ್ಮಾರ್ಟ್ ಬೋರ್ಡನ್ನು ಸಹ ಇಂಪ್ರೂವ್ ಮಾಡ್ತಾ ಇದ್ದೀವಿ. ಒಳ್ಳೆ ಲ್ಯಾಬ್ ಇದೆ, ಒಳ್ಳೆ ಲೈಬ್ರರಿ ಇದೆ, ಹೈಟೆಕ್ ಶೌಚಾಲಯ ಇದೆ, ಕಂಪ್ಯೂಟರ್ ಸೆಕ್ಷನ್ ಇದೆ, ಮತ್ತು ಮಕ್ಕಳಿಗೆ ಆಟಿಕೆಗಳಿದೆ. ಏನೇನು ಗ್ರಾಮೀಣ ಪ್ರದೇಶ ಮಕ್ಕಳಿಗೆ ದೊರೀತಾ ಇಲ್ಲ, ಎಲ್ಲ ದೊರೆಯೋದಕ್ಕೆ ನಾವು ಸಾಕಷ್ಟು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ. ಸುಮಾರು 1 ಕೋಟಿ ರೂಪಾಯಿ ವೆಚ್ಚ ಮಾಡಿ ಈ ವರ್ಷ ಮಕ್ಕಳಿಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಒದಗಿಸಲಾಗಿದೆ. ಮತ್ತು ಎಲ್ಲ ಊರಿಗೂ ನಾವು ಬಸ್ ತುಂಬ ಚೆನ್ನಾಗಿ ಈ ಶಾಲೆ ಇಂಪ್ರೂವ್ ಮಾಡ್ಲಿಕ್ಕೆ ನಾವೆಲ್ಲ ನಮ್ಮ ಶಿಕ್ಷಕರೆಲ್ಲ ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ. ಅವ್ರ ಜೊತೆ ನಾವು ಸೇರ್ಕೊಂಡು ಈ ಶಾಲೆಯಲ್ಲಿ ಒಂದು ಉತ್ತಮ ಫಲಿತಾಂಶ ತರಲಿಕ್ಕೆ ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀವಿ. ನಾವು ಇದಕ್ಕೆ ನಾವೇ ಟೈಮಿಂಗ್ಸ್ ಇಟ್ಕೊಂಡಿಲ್ಲ, ಇದೇ ಈ ಟೈಮ್ ಬರ್ಬೇಕು, ಈ ಟೈಮ್ ಹೋಗ್ಬೇಕು ಅಂತ 24x7 ರೀತಿ ಈ ಸಂಸ್ಥೆ ಕೆಲಸ ಮಾಡ್ತಾ ಇದ್ದೀವಿ. ಈ ಸಂಸ್ಥೆಯ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಉತ್ತಮ ಸಂಸ್ಥೆ ಆಗಬೇಕು ನಮ್ಮ ಉದ್ದೇಶ ಆಗಿದೆ. ಆ ಉದ್ದೇಶಕ್ಕೋಸ್ಕರ ನಾವು ಶ್ರಮ ಪಡ್ತಾ ಇದ್ದೀವಿ. ಅದಕ್ಕೆ ನಾವು ಏನು ಬೇಕೋ ಕೆಲಸಗಳನ್ನು ನಾವು ದಿನನಿತ್ಯ ಮಾಡ್ತಾ ಇದ್ದೀವಿ. ಅದೇ ರೀತಿ ಮಕ್ಕಳು ಸಹ ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ, ಪೋಷಕರು ಸಹ ಸ್ಪಂದಿಸ್ತಾ ಇದ್ದಾರೆ. ಈ ಎಲ್ಲ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗುವುದೇ ಅನ್ನೋ ಒಂದು ಇದು ನನಗಿದೆ. ಹಾಗಾಗಿ ಅದಕ್ಕೋಸ್ಕರ ನಾನು ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ಈ ನಮ್ಮ ಶಾಲೆಯ ಮಕ್ಕಳ ಮತ್ತು ಇವರೆಲ್ಲ ಪರವಾಗಿ TV9ಗೆ ಧನ್ಯವಾದಗಳು. ಯಾವ ರೀತಿ ನಿಟ್ಟಿನ ಗ್ರಾಮೀಣ ಪ್ರದೇಶ ತುಂಬ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಇದಕ್ಕೆ ನಮ್ಮ ಅಧ್ಯಕ್ಷರಾದ ಶ್ರೀ ಅಧಿಕಾರಿ ನಿವೃತ್ತ ಮುಖ್ಯ ಶಿಕ್ಷಕರು ಇಲ್ಲಿ ಆಡಳಿತ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ವರ್ಷ ನಮ್ಮ ಶಾಲೆಯಲ್ಲಿ 389 ಮಕ್ಕಳು ದಾಖಲಾಗಿದ್ದಾರೆ. UKGಯಿಂದ 9th ಸ್ಟ್ಯಾಂಡರ್ಡ್ವರೆಗೂ ಆ ಮಕ್ಕಳು.
ದೈವ ಪ್ರೇರಣೆ, ಅದು ದೈವ ಪ್ರೇರಣೆ ಇರ್ದರೆ ಯಾವುದು ಆಗಲ್ಲ.
ಇಲ್ಲ, ರಂಗ ಪಕ್ಕದಲ್ಲೇ ಇರೋದ್ರಿಂದ ಬಲಭಾಗದಲ್ಲಿ ಅವನೇ ಇದ್ದಾನೆ.
ದೈವ ಪ್ರೇರಣೆ ಮತ್ತು ದೈವ ಸಂಕಲ್ಪ ಎಲ್ಲರೂ ಇದ್ದು, ಮತ್ತು ತಂದೆ ತಾಯಿಗಳು, ಅಜ್ಜ ಅಜ್ಜಿದಿರೆಲ್ಲ ಆಶೀರ್ವಾದ ಇತ್ತು. ಏನು ನೋಡೋಣ, ಭಗವಂತನ ಆಶೀರ್ವಾದ ಇದೆ, ರಂಗನ ಸನ್ನಿಧಿಲಿದ್ದೀವಿ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಶಿಕ್ಷಣ ಕೊಡಬೇಕು, ಒಳ್ಳೆ ಇದು ಮಾಡಬೇಕು ಅಂತ ಮನಸ್ಸು ಮಾಡಿದ್ದೀವಿ. ದೇವರ ಇಚ್ಛೆ.
ಶಾಸಕರಾದ ಮಾನ್ಯ ಷಡಕ್ಷರಿ ಅವರು, ಮತ್ತೆ ನಮ್ಮ ಪಕ್ಕ chanraypatna ತಾಲೂಕಿನ ಶಾಸಕರಾದ ಬಾಲಣ್ಣ ಅವರು, ಮತ್ತೆ ಚಟ್ನಳ್ಳಿ ಮಹೇಶ್ ಅಂತ ಅವರು ಒಳ್ಳೆ ವಾಗ್ಮಿಗಳು, ಅವರು ಬರ್ತಿದ್ದಾರೆ. ಮತ್ತೆ ನಮ್ಮ ತಿಪಟೂರಿನ ಜನನರಾಗಿ ಮತ್ತು ಈ ತಾಲೂಕು ಮತ್ತು ಸುತ್ತಮುತ್ತ ತಾಲೂಕಿಗೆ ಪ್ರಖ್ಯಾತರಾದ ನನ್ನ ಆತ್ಮ ಮಿತ್ರ ಡಾಕ್ಟರ್ ಶ್ರೀಧರ್ ಭಟ್ ಅವರು
ಸರ್, ಪಕ್ಕದಲ್ಲೇ ರಂಗ ಇದ್ದಾನೆ, ಅಧಿದೇವತೆ ದೇವ.
ನಮ್ಮ ಎಲ್ಲದಕ್ಕಿಂತ ಈ ಅಧಿದೇವತೆ ನಮ್ಮ ರಂಗನಾಥ ಸ್ವಾಮಿ ನಮ್ಮ ಪಕ್ಕದಲ್ಲೇ ಇದೆ. ಮತ್ತೆ ಎಲ್ಲ ಕಾರ್ಯಕ್ರಮಗಳು
ಸೊ ಇಲ್ಲೇ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ದೈವ ಪ್ರೇರಣೆ ಕೂಡ ಇತ್ತ ಸರ್? ಅಂದ್ರೆ ಈ ವಿದ್ಯಾಭ್ಯಾಸ
ಅಜ್ಜ ಅಜ್ಜಿ ತಂದೆ ತಾಯಿ ಅನ್ನೋ ಒಂದು ಅಜ್ಜ ಅಜ್ಜಿನ ಒಂದು ಅವ್ರ ಪ್ರೀತಿ ಏನು, ಮೊಮ್ಮಕ್ಕಳಿಗೆ ಅಜ್ಜ ಅಜ್ಜಿಯರಿಗೆ ಎಷ್ಟು ಪ್ರೀತಿ ಇರ್ತದೆ ಅದೆಲ್ಲ ಅವ್ರಿಗೆ ಗೊತ್ತಾಗ್ಬೇಕು. ಆಮೇಲೆ ಹಿರಿಯರಿಗೆ ನಾವು ಗೌರವ ಮಾಡಿದಾಗ ಮುಂದೆ ಮಕ್ಕಳು ನಮ್ಮ ಹಿರಿಯರಿಗೆ ಗೌರವ ಹೇಗೆ ನಾವು ಮಾಡ್ಬೇಕು ಅನ್ನೋದು ಅವ್ರಿಗೂ ಒಂದು ಬರ್ಬೇಕು ಮಕ್ಕಳಿಗೆ. ಯಾಕೆಂದ್ರೆ ಇವತ್ತು ನಾವು ನೋಡ್ತಾ ಇದೀವಿ ಎಷ್ಟೋ ಹಿರಿಯ ಜೀವಿಗಳು ವೃದ್ಧಾಶ್ರಮಗಳು ಇವೆಲ್ಲ ಆಗ್ತದೆ. ಅದೆಲ್ಲ ಮಕ್ಕಳಲ್ಲಿ ಇವತ್ತೇ ಅದು ಆ ಕಾನ್ಸೆಪ್ಟ್ ಇರಬಾರ್ದು, ಸ್ಥಾನಮಾನ ಕೊಡ್ಬೇಕು ಅನ್ನೋದನ್ನ ನಾವು.
ಉಳಿಸ್ಬೇಕು ಅನ್ನೋದು.
ಯಾಕೆಂದ್ರೆ ಇವತ್ತು ನಮ್ಮ ತಂದೆ 91 ವರ್ಷ ಆಗಿದೆ ಅವ್ರಿಗೆ. 91 ವರ್ಷ ತಂದೆ ಅವ್ರಿರೋದು ನಮ್ಮ ಸೌಭಾಗ್ಯ. ಅವ್ರು ನಮಗೋಸ್ಕರ ಕಷ್ಟಪಟ್ಟು ನಮ್ಗೆ ಜನ್ಮ ಕೊಟ್ಟು ಸಾಕಿ ಸಲಹಿ ನಮ್ಮನ್ನ ಈ ಮಟ್ಟಕ್ಕೆ ತಂದಿದ್ದಾರೆ. ಅದೇ ತರ ಎಲ್ಲರ ತಂದೆ ತಾಯಿನೂ ಅವರ ಇದಕ್ಕೆ ಅನುಗುಣವಾಗಿ ಅವ್ರಿಗೆ ಮಕ್ಕಳಲ್ಲಿ ಇದು ಮಾಡಿರ್ತಾರೆ. ಬಟ್ ಇವತ್ತು ಯಾಕೋ ಏನೋ ಹಿರಿಯರ ಬಗ್ಗೆ ಅಸಡ್ಡೆ ಬರ್ತದೆ, ಅದು ಬರಬಾರ್ದು. ಹಿರಿಯರಿಗೆ ಗೌರವ ಕೊಡ್ಬೇಕು, ಅವ್ರನ್ನ ಪ್ರೀತಿಯಿಂದ ಕಾಣ್ಬೇಕು, ಅವರ ವಯಸ್ಸಾದ್ಮೇಲೆ ಅವ್ರ ಜೀವನ ಚೆನ್ನಾಗಿರ್ಬೇಕು ಅನ್ನೋ ಒಂದು ಸಂದೇಶ.